Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಶನಿವಾರ ನಮಗೆ ಅಷ್ಟಮಿ ತಿಥಿ ಬಂದಿದೆ. ಶೀತಲಾಷ್ಟಮಿ ಅಂತ ಕೂಡ ನಾವು ಕರೆಯೋದ್ರಿಂದ ಎಷ್ಟೋ ವಿಶೇಷಗಳನ್ನು ತಂದಿದೆ. ಇದನ್ನು ನಾವು ನಮ್ಮ ಕಿಚನ್ನಲ್ಲಿ, ಅಡುಗೆ ಮನೆಯಲ್ಲಿ ಮಾಡಿಕೊಂಡ್ರೆ ಅಡುಗೆ ಮನೆ ನಮ್ಮ ಜೀವನವನ್ನು ಯಾವ ರೀತಿ ಇಡಬೇಕು ಅನ್ನೋದು ನಿರ್ಧಾರ ಮಾಡುತ್ತೆ. ಮನೆಯಲ್ಲಿ ಅಡುಗೆಗೆ ಬಳಸುವಂಥ ವಸ್ತುಗಳನ್ನು ನಾವು ನಮ್ಮ ಪರಿಹಾರಕ್ಕಾಗಿ ತಗೊಳ್ತೀವಿ. ಹಾಗೂ ಮಹಾಲಕ್ಷ್ಮಿ ನಮ್ಮ ಅಡುಗೆ ಮನೆಯಲ್ಲೇ ಜಾಸ್ತಿ ಇರುವಂಥದ್ದು ಕೂಡ ಅಂತ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಅಲ್ಲಿ ಆ ಜಾಗದಲ್ಲಿ ನಾವು ಈ ತಪ್ಪುಗಳನ್ನು ಮಾಡಿಕೊಂಡಾಗ ಅಥವಾ ನಮಗೆ ಗೊತ್ತೋ ಗೊತ್ತಿಲ್ಲದೋ ಮಾಡಿಕೊಂಡಾಗ ಜ್ಯೇಷ್ಠಾದೇವಿ ಸದಾಕಾಲ ಅಲ್ಲಿ ನೆಲೆಸಿರುವಂಥದ್ದು. ಸಿಂಕಲ್ಲಿ ಪಾತ್ರೆಗಳನ್ನು ಹಾಗೆ ಬಿಟ್ಟುಬಿಡೋದು, ತೊಳಿದೆ ನಾವು ಆ ಮುಸ್ರೆ ಬಟ್ಟೆಗಳನ್ನು ಹಾಗೆ ಇಟ್ಕೊಂಡು ಈ ಥರ ಮಾಡಿದಾಗ ಅಲ್ಲಿ ಜ್ಯೇಷ್ಠಾದೇವಿ ಸದಾಕಾಲ ನೆಲೆಸಿರ್ತಾಳೆ. ಎಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೋ ಅಲ್ಲಿ ಮಹಾಲಕ್ಷ್ಮಿ ಇರೋದಿಲ್ಲ. ಆ ಮನೆಯಲ್ಲಿ ಏಳಿಗೆ ಅನ್ನೋದು ಆಗೋದಿಲ್ಲ. ಮನೆಯ ಗೃಹಿಣಿ ಯಾವ ಥರ ಇರ್ತಾಳೆ ಆ ಮನೆ ನಿರ್ಧಾರ ಆಗುತ್ತೆ ಅನ್ನೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ಅದಕ್ಕೋಸ್ಕರನೇ ಹೆಣ್ಮಕ್ಳು ತುಂಬ ಸಮಯವನ್ನು ಕಳೆಯುವಂಥದ್ದು ನಮ್ಮ ಅಡುಗೆ ಮನೆಗಳಲ್ಲೇ. ಪ್ರತಿಯೊಬ್ಬರು ಪ್ರೀತಿಯಿಂದ ಮನೆಯ ಸದಸ್ಯರಿಗೆ ಅಡುಗೆ ಮಾಡಿ ಬಡಿಸಿ ಆ ಮನೆಯಲ್ಲಿ ತುಂಬ ಆರೋಗ್ಯವಾಗಿರಬೇಕು, ಎಲ್ಲರೂ ಕೂಡ ಕ್ಷೇಮವಾಗಿ ಇರಬೇಕು, ಚೆನ್ನಾಗಿರಬೇಕು, ಮನೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ನಾವು ಬಯಸ್ತಾ ಇರ್ತೀವಿ. ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಬೇಗನೆ ನಮಗೆ ಕೈ ಹಿಡಿಯುತ್ತೆ. ಯಾಕಂದರೆ ಪ್ರತಿನಿತ್ಯ ಸ್ನೇಹಿತರೆ ಸಮಯ ನಾವು ಜಾಸ್ತಿ ಅಲ್ಲೇ ಕಳೀತೀವಿ. ರಾತ್ರಿ ಸಮಯದಲ್ಲಿ ಎಷ್ಟೋ ಜನಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಳುವ ಜೊತೆ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ತೀವೋ ಬಿಡ್ತೀವೋ, ಆದರೆ ಈ ಥರ ಫಾಲೋ ಮಾಡಿದ್ರೆ ಸಾಕು, ನಮಗೆ ಕಷ್ಟಗಳು ಅನ್ನೋದು ಬರೋದಿಲ್ಲ. ಅಡುಗೆ ಮನೆಯಲ್ಲಿ ರಾತ್ರಿ ನಾವು ಒಂದು ಸ್ವಲ್ಪನಾದರೂ ಒಬ್ಬರು ತಿನ್ನುವಷ್ಟು ಅಡುಗೆ ಸದಾಕಾಲ ಅಷ್ಟೇ ಮಾಡಲೇಬೇಕು. ನಾವು ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಳ್ತೀವಿ, ಆದರೆ ಅದನ್ನು ವ್ಯರ್ಥ ಮಾಡದೆ ನಾವು ಉಪಯೋಗ ಪಡಿಸ್ಕೊಳ್ಬೇಕು. ಸಡನ್ನಾಗಿ ಯಾರಾದರೂ ಬಂದರೂ ಕೂಡ ಬರೀ ಹೊಟ್ಟೆನಲ್ಲಿ ಕಳಿಸ್ಬಾರ್ದು ಅಂತಂದ್ಬಿಟ್ಟು ಹಿರಿಯರು ನಮಗೆ ಹೇಳ್ಕೊಡ್ತಾಯಿದ್ರು ನೋಡಿ. ಯಾವಾಗಲೂ ಅಷ್ಟೇ ಪಾತ್ರೆಗಳಲ್ಲಿ ಸ್ವಲ್ಪ ಅಡುಗೆ ಅಂದರೆ ಊಟ ಇರಲೇಬೇಕು ಅಂತ. ಖಾಲಿ ಪಾತ್ರೆಗಳನ್ನು ನಾವು ಯಾವತ್ತೂ ರಾತ್ರಿ ಸಮಯದಲ್ಲೂ ಕೂಡ ಇಡಲೇಬಾರ್ದು, ಅದು ಬೆಳಗ್ಗೆನೂ ಆಗಿರಬಹುದು. ಇದನ್ನು ನೀವು ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಕಸ್ಮಾತು ಯಾವಾಗಲೂ ಒಂದೇ ಥರ ಇರೋದಿಲ್ಲ, ನೀವೇನಾದರೂ ಪೂರ್ತಿಯಾಗಿ ಅಡುಗೆ ಎಲ್ಲ ಮಾಡಿ ಎಲ್ಲರೂ ತಿಂದು ಖಾಲಿಯಾಗಿಬಿಟ್ಟಿದೆ, ಪಾತ್ರೆಗಳನ್ನೆಲ್ಲ ತೊಳೆದು ನೀಟಾಗಿ ನಾವು ಅಡುಗೆ ಮನೆಯನ್ನು ಶುಚಿ ಮಾಡಿ ರಾತ್ರಿ ಮಲಗ್ತೀವಲ್ವ, ಆ ಸಂದರ್ಭದಲ್ಲಿ ಎಲ್ಲ ಖಾಲಿಯಾಗಿದೆ ಅಂತ ಸುಮ್ಮನೆ ಇರೋದು ಬೇಡ. ಒಂದು ಬಟ್ಲಲ್ಲಾದರೂ ನೀವು ಸ್ವಲ್ಪ ಅವಲಕ್ಕಿಯನ್ನು ಹಾಕಿ ಪ್ಲೇಟ್ ಮುಚ್ಚಿ ಸ್ಟವ್ ಹತ್ರ ಇಟ್ಟು ನಿಮ್ಮ ಪಾಡಿಗೆ ನೀವು ಹೋಗಿ ಮಲ್ಕೊಳ್ಬಹುದು. ಮತ್ತೊಂದು ಸ್ನೇಹಿತರೆ, ನಾವು ಎಷ್ಟು ಪಾತ್ರೆಗಳನ್ನು ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡಿ ಇಡ್ತೀವಿ, ಆದರೆ ಒಂದು ಚಿಕ್ಕ ಬಿಂದಿಗೆ ಆಗಿರಬಹುದು ಅಥವಾ ನೀವು ಒಂದು ಚೊಂಬಾದ್ರೂ ತಗೊಳ್ಳಿ, ಅದರಲ್ಲಿ ನೀರು ತುಂಬಿಸ್ಬಿಟ್ಟಿದ್ದೆ ಸದಾಕಾಲ ಇಡಬೇಕು. ಖಾಲಿಯಾಗಿ ಬಿಂದಿಗೆಗಳು ಇರಬಾರ್ದು. ಈ ಥರ ರಾತ್ರಿ ನೀವು ಒಂದು ಚೊಂಬಲ್ಲಿ ನೀರು ತುಂಬಿಸ್ಬಿಟ್ಟು ಇಟ್ಟು ಮಾರನೇ ದಿನ ಅದನ್ನು ತಗೊಂಡೋಗಿ ನಿಮ್ಮ ಪಾಟ್ಗಳಿಗೆ ಹಾಕ್ತಾ ಇದ್ದರೆ ಆ ಮನೆ ಯಾವಾಗಲೂ ತುಂಬಿದ ಮನೆ ಇರುತ್ತೆ. ಅಂದರೆ ಸಿರಿ ಸಂಪತ್ತು ಅನ್ನೋದು ಸದಾ ಕಾಲ ಇರುವಂಥದ್ದು, ಖಾಲಿ ಆಗೋದಿಲ್ಲ. ಕಷ್ಟಗಳು ಅನ್ನೋದು ಬಂದರೂ ಕೂಡ ಅದನ್ನು ಜಯಿಸಿ ನಾವು ಮುಂದೆ ಹೋಗುವ ಆತ್ಮಸ್ಥೈರ್ಯ ಅನ್ನೋದು ನಮ್ಗೆ ಬರುತ್ತೆ. ಬರಲಿ, ಏನು ಕಷ್ಟಗಳು ಬರುತ್ತೋ ಬರಲಿ, ಅದನ್ನು ನಾವು ಮುಂದೆ ಹೋಗ್ತೀವಿ ಮೆಟ್ಟಿ ಅಂತಂದ್ಬಿಟ್ಟು ನಮಗೆ ಒಂದು ಧೈರ್ಯ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಈ ಸಿಂಪಲ್ ಆಗಿರುವಂಥವುಗಳನ್ನು ನೀವು ಫಾಲೋ ಮಾಡಿ. ಅದರ ಜೊತೆ ಈ ದಿನ ತಿಳಿಸುವಂಥ ತುಂಬ ಶಕ್ತಿಯುತವಾದ ಒಂದು ಪರಿಹಾರ, ಸದಾಕಾಲ ಅನ್ನಪೂರ್ಣೇಶ್ವರಿ ನಮ್ಮ ಮನೆಯಲ್ಲಿ ಇರಬೇಕು ಸ್ನೇಹಿತರೆ. ದವಸ ಧಾನ್ಯಗಳಿಗೆ ಕಡಿಮೆ ಆಗಬಾರ್ದು. ದವಸ ಧಾನ್ಯಗಳು ಕಡಿಮೆ ಆದಾಗ ಸಿರಿ ಸಂಪತ್ತು ಅನ್ನೋದು ಕಡಿಮೆ ಆಗುತ್ತೆ, ದುಡ್ಡಿಗೆ ಕೊರತೆ ಬರುತ್ತೆ, ಆರೋಗ್ಯಕ್ಕೆ ಕೊರತೆ ಬರುತ್ತೆ, ಜಗಳಗಳು ಜಾಸ್ತಿ ಆಗುತ್ತೆ, ನೆಗೆಟಿವ್ ಅನ್ನೋದು ತುಂಬಿಕೊಂಡಿರುತ್ತೆ. ಆ ಸಮಯಕ್ಕೆ ಆ ಸಮಯಕ್ಕೆ ಮಾತ್ರನೇ ನಾವು ತಗೊಂಡು ಬಂದು ಮಾಡ್ಕೊಳ್ಳುವಂಥದ್ದು ಎಷ್ಟೋ ಜನನ ನೋಡಿರ್ತೀವಿ. ಆ ಥರ ಬರಬಾರ್ದಲ್ವ? ಅದಕ್ಕೆ ನೀವು ಸಂಜೆ ಅನ್ನ ಮಾಡುವಾಗ ಸ್ವಲ್ಪ ಎಕ್ಸ್ಟ್ರಾ ಮಾಡಿಬಿಟ್ಟಿದ್ದೆ ಒಂದು ಸೌಟಷ್ಟು, ಯಾರು ತಿನ್ನಬಾರ್ದು, ಅದಕ್ಕೆ ಮುಂಚೆನೇ ನೀವು ಎತ್ತಿಡಬೇಕು. ಇದನ್ನು ಯಾರು ಎಂಜಲು ಮಾಡ್ದೇ ಫಸ್ಟು ಒಂದು ಪ್ಲೇಟಲ್ಲಿ ಎತ್ತಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಹಸಿ ಹಾಲನ್ನು ಹಾಕಬೇಕು ಸ್ನೇಹಿತರೆ. ಸ್ವಲ್ಪನೇ, ಜಾಸ್ತಿ ಏನು ನಮ್ಗೆ ಬೇಕಾಗಿರೋದಿಲ್ಲ. ಹಾಲು ಅನ್ನೋದು ಲಕ್ಷ್ಮೀ ದೇವಿಗೆ ಸಂಕೇತ, ಕ್ಷೀರ ಅನ್ನೋದು ಆ ತಾಯಿಗೆ ತುಂಬ ಪ್ರೀತಿಕರ. ಇದನ್ನು ಇಟ್ಟಾಗ ಆ ತಾಯಿ ನಮ್ಮ ಮನೆಗೆ ಬರ್ತಾಳೆ. ಇದರ ಜೊತೆ ಎಳ್ಳು ಕಪ್ಪದಾಗಿರಬಹುದು ಅಥವಾ ಬಿಳಿ ಎಳ್ಳು ಯಾವುದಾದ್ರೂ ಇರಲಿ, ಅದನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದೆ. ನೀವು ಈ ಅನ್ನದ ಮೇಲೆ ಹಾಲು ಹಾಕಿರ್ತೀರ, ಅದ್ರ ಮೇಲೆ ಎಳ್ಳನ್ನು ಹಾಕ್ಬಿಟ್ಟು ನಿಮ್ಮ ಮನೆಯಲ್ಲಿ ಸ್ಟವ್ ಕೆಳಗಡೆ ನೋಡಿ, ರಾತ್ರಿ ಗಮನದಲ್ಲಿಟ್ಕೊಳ್ಳಿ. ಪ್ರತಿಯೊಂದು ಕೆಲಸ ನಾವು ಮಾಡಿ ಅಡುಗೆ ಮನೆಯನ್ನು ಶುಚಿ ಮಾಡಿ ಪಾತ್ರೆಗಳನ್ನೆಲ್ಲ ತೊಳೆದು, ಈಗ ಹೇಳ್ದೆ ಅಲ್ವಾ, ಆ ಥರ ಎಲ್ಲ ಫಾಲೋ ಮಾಡ್ತೀವಿ ಅಂದರೆ ಮಾಡ್ಕೊಂಡು ನೋಡಿ. ಅದ್ರ ಕೆಳಗಡೆ ಸ್ಟವ್ ಕೆಳಗಡೆ ಇದನ್ನೆಲ್ಲ ಸೇರಿಸಿ ನೀವು ಇಡಬೇಕು. ಇಟ್ಬಿಟ್ಟು ಇನ್ನು ಲೈಟ್ ಆಫ್ ಮಾಡಿಬಿಟ್ಟು ಹೋಗಿ ಮಲ್ಕೊಳ್ಬೇಕು. ಪದೇ ಪದೇ ಎದ್ದು ಬಂದು ಲೈಟ್ ಆನ್ ಮಾಡಿಕೊಂಡು ಕಿಚನ್ ಒಳಗಡೆ ನೋಡೋದು ಈ ಥರ ಏನು ಮಾಡಬಾರ್ದು ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ನೀವು ನೀರೆಲ್ಲ ತಗೊಂಡೋಗಿ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಮಲ್ಕೊಂಡು ನೀವು ಈ ಪರಿಹಾರಗಳನ್ನು ಯಾವಾಗ ಮಾಡಿಕೊಳ್ಳುವಾಗಲೂ ಕೂಡ ಪದೇ ಪದೇ ಎದ್ದೇಳ್ಬಾರ್ದು, ಬಂದು ನೋಡಬಾರ್ದು. ಇದನ್ನು ಮಾಡ್ಕೊಳ್ಳಿ. ಆಗ ಮನೆಯಲ್ಲಿ ಯಾವಾಗಲೂ ಅಷ್ಟೇ ನಮಗೆ ಅನ್ನಪೂರ್ಣೇಶ್ವರಿ ಸದಾಕಾಲ ಮನೆಯಲ್ಲಿದ್ದಾಗ ಹಾಗೂ ಲಕ್ಷ್ಮೀದೇವಿ ಸಿರಿ ಸಂಪತ್ತಿನ ಜೊತೆ ಮನೆಗೆ ಬರುವಂಥದ್ದು. ಆ ತಾಯಿ ಸಿರಿ ಸಂಪತ್ತಿನ ಜೊತೆ ಮನೆಗೆ ಬಂದಾಗ ಜ್ಯೇಷ್ಠಾದೇವಿಗೆ ಜಾಗ ಇರೋದಿಲ್ಲ. ಜ್ಯೇಷ್ಠಾದೇವಿ ಅಂದ್ರೇ ನೆಮ್ಮದಿ ಅನ್ನೋದು ಕಿತ್ಕೊಳ್ಳುತ್ತೆ, ಕಷ್ಟಗಳು ಅನ್ನೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅಡುಗೆ ಮನೆಯನ್ನು ನೋಡಿ ಆ ಮನೆಯ ಗೃಹಿಣಿ ಯಾವ ಥರ ಇರ್ತಾಳೆ ಅಂತ ನಿರ್ಧಾರ ಮಾಡ್ತಾಯಿದ್ರು. ಮೊದಲ ಕಾಲದಲ್ಲೆಲ್ಲ ಹಿರಿಯರು ಸೀದಾ ಹೋಗಿ ಅಡುಗೆ ಮನೆಯನ್ನು ನೋಡ್ತಾಯಿದ್ರು, ಯಾವ ಥರ ಇಟ್ಕೊಂಡಿದ್ದಾಳೆ ಆ ಗೃಹಿಣಿ ಆ ಮನೆಗೆ ಸಂಬಂಧಪಟ್ಟಂತೆ ಅಂತ ನೋಡ್ತಾಯಿದ್ರು. ಪ್ರತಿಯೊಬ್ಬರ ಆರೋಗ್ಯ, ಪ್ರ ಅವರ ಅಭಿವೃದ್ಧಿ ಎಲ್ಲವೂ ಕೂಡ ಮನೆಯಲ್ಲಿ ಹೆಣ್ಮಕ್ಳ ಕೈಯಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಅಂದರೆ ಯಾವ ಮನೆಯಲ್ಲಿ ಹೆಣ್ಮಕ್ಳು ಸದಾಕಾಲ ಲವಲವಿಕೆಯಿಂದ ನಗ್ನಗ್ತಾ ಇರ್ತಾರೋ, ಹಾಗೆ ಆ ಮನೆಯನ್ನು ಶುಚಿಯಾಗಿ ಇಟ್ಕೊಂಡಿರ್ತಾರೋ ಅವರ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ಇರ್ತಾಳೆ. ಅದಕ್ಕೆ ಈ ಥರ ನಾವು ಫಾಲೋ ಮಾಡಬೇಕು ಅಂತ ನಮಗೆ ಹೇಳುವಂಥದ್ದು. ಎಲ್ಲರ ಕೈಯಲ್ಲೂ ಅದಾಗೋದಿಲ್ಲ, ಆದರೆ ಹೆಣ್ಮಕ್ಳು ಮಾತ್ರ ಸಾಧ್ಯ ಆಗುತ್ತೆ ಅವ್ರ ಕೈಯಲ್ಲಿ ಮಾಡ್ಕೊಳ್ಳೋದಕ್ಕೆ. ಗಂಡು ಮಕ್ಳಿಗಾದರೆ ಆಚೆ ದುಡ್ಕೊಂಡು ಬರ್ತಾರೆ, ಅವರು ಸುಸ್ತು ಅದು ಇದು ಅಂತ ಕಾನ್ಸಂಟ್ರೇಷನ್ ಎಲ್ಲ ಇಡೋದಿಲ್ಲ. ಆದರೆ ಹೆಣ್ಮಕ್ಳಿಗೆ ಏನು ಬೇಕಾದರೂ ಮಾಡ್ತಾರೆ ಸ್ನೇಹಿತರೆ. ಎಲ್ಲವನ್ನು ಕೂಡ ತೂಗಿಸ್ಕೊಂಡು ಹೋಗುವಂಥ ಒಂದು ಮನಸ್ಸು ಅನ್ನೋದು ಹೆಣ್ಮಕ್ಳಿಗೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ಹೆಣ್ಮಕ್ಳು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಇವರೇ ಮಾಡಬೇಕು ಅಂತ ಏನೂ ಇಲ್ಲ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಆದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಮನಸ್ಸು, ಪ್ರೀತಿಯಿಂದ ಮಕ್ಕಳನ್ನ ಮನೆಯನ್ನು ನಡೆಸ್ಕೊಂಡು ಹೋಗುವಂಥದ್ದು ಹೆಣ್ಮಗು ಅಲ್ವಾ. ಅದಕ್ಕೋಸ್ಕರ ಹೆಣ್ಮಕ್ಳು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಮಾರನೇ ದಿನ ಇದನ್ನು ನೀವು ಸ್ಟವ್ ಕೆಳಗಡೆ ಇರುವಂಥದ್ದನ್ನು ನಾಯಿಗೆ ಹಾಕಿ, ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ.